ಜನಾರ್ಧನ ರೆಡ್ಡಿ ನೇತೃತ್ವದ ಕೆಆರ್ಪಿಪಿ ಪಕ್ಷ ಬಿಜೆಪಿ ಜೊತೆ ವಿಲೀನವಾಗಿಬಿಡುತ್ತೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಈಗ ಈ ಕುತೂಹಲಕ್ಕೆ ತೆರೆ ಬಿದ್ದಿದೆ. ಬಿಜೆಪಿ ಕೆಆರ್ಪಿಪಿ ವಿಲೀನ ಕುತೂಹಲಕ್ಕೆ ತೆರೆ ಬಿದ್ದಿದೆ. ಬಿಜೆಪಿ ಜೊತೆ ವಿಲೀನದಿಂದ ಹಿಂದೆ ಸರಿದಿದ್ದಾರೆ ಗಣಿಧಣಿ. ಬಿಜೆಪಿಯಲ್ಲಿ ಜನಾರ್ದನ್ ರೆಡ್ಡಿಯ ಕೆಆರ್ಪಿಪಿ ವಿಲೀನ ಇಲ್ಲವಂತೆ. ಬಿಜೆಪಿ ಹೈಕಮಾಂಡ್ ಪಕ್ಷ ವಿಲೀನ ಆಫರ್ ಅನ್ನು ತಿರಸ್ಕರಿಸಿದ್ದಾರೆ ಜನಾರ್ದನ್ ರೆಡ್ಡಿ. ಕೆಆರ್ಪಿಪಿ ವಿಲೀನ ಇಲ್ಲ, ಮೈತ್ರಿಗೆ ಓಕೆ ಅನ್ನೋ ಸಂದೇಶವನ್ನ ಜನಾರ್ಧನ ರೆಡ್ಡಿ ರವಾನೆ ಮಾಡಿದ್ದಾರೆ. ನೋಡಿ, ಕಾಲ ಹೆಂಗೆ ಬದಲಾಗುತ್ತೆ ಅಂದರೆ, ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿಗೆ ಬರೋದಕ್ಕೆ ಹರಸಾಹಸ ಪಟ್ಟರು ಜನಾರ್ದನ್ ರೆಡ್ಡಿ. ಪಕ್ಷ ಅವರನ್ನ ಸೇರಿಸ್ಕೊಳ್ಳಿಲ್ಲ. ಕೊನೆಗೆ ಅವರೇ ಒಂದು ಪಕ್ಷ ಸ್ಥಾಪನೆ ಮಾಡಿದ್ರು ಕೆಆರ್ಪಿಪಿ ಅಂತ. ಅವರೇ ಚುನಾವಣೆಯಲ್ಲಿ ನಿಂತು ಗಂಗಾವತಿಯಿಂದ ಗೆದ್ದು ಶಾಸಕರಾದರು. ಈಗ ಪಕ್ಷವನ್ನು ಬಿಜೆಪಿಯಲ್ಲಿ ವಿಲೀನ ಮಾಡಿ ಅಂತ ಕೇಳ್ತಾ ಇದ್ದಾರೆ ಹೈಕಮಾಂಡ್. ಅದಕ್ಕೀಗ ಇವರು ಒಪ್ತಾ ಇಲ್ಲ. ಕೊಪ್ಪಳ, ಬಳ್ಳಾರಿ, ರಾಯಚೂರು ಜಿಲ್ಲೆಗಳಲ್ಲಿ ಕೆಆರ್ಪಿಪಿ ಬೆಂಬಲ ಬಿಜೆಪಿಗೆ ಅತ್ಯಂತ ಅಗತ್ಯನಾ ಅನ್ನೋ ಪ್ರಶ್ನೆ ಮೂಡಿದೆ. ಕೊಪ್ಪಳ, ಬಳ್ಳಾರಿ, ರಾಯಚೂರಲ್ಲಿ ಬಿಜೆಪಿ ಗೆಲುವಿಗೆ ರೆಡ್ಡಿ ಸ್ನೇಹ ಅನಿವಾರ್ಯನಾ? ಇದಕ್ಕೆ ಬಿಜೆಪಿಯವರು ಉತ್ತರವನ್ನು ಕಂಡುಕೋಬೇಕು. ಜನಾರ್ದನ್ ರೆಡ್ಡಿ ಬೆಂಬಲದ ಪರಿಣಾಮ ಅದರ ಬಗ್ಗೆ ಸರ್ವೆಗೂ ಕೂಡ ಬಿಜೆಪಿ ಮುಂದಾಗಿದೆಯಂತೆ. ಬೆಂಬಲ ತಗೊಂಡ್ರೆ ಏನಾಗುತ್ತೆ ಅಂತ ರಾಜ್ಯ ಬಿಜೆಪಿ ನಾಯಕರ ಅಭಿಪ್ರಾಯದ ಬಳಿಕ ಹೈಕಮಾಂಡ್ ತನ್ನ ನಿರ್ಧಾರವನ್ನು ತಿಳಿಸುತ್ತೆ. ಕೆಆರ್ಪಿಪಿ ಜೊತೆ ಬಿಜೆಪಿ ಮೈತ್ರಿ ಮಾಡಿಕೊಳ್ಳುತ್ತಾ ಅನ್ನೋ ಕುತೂಹಲ ಕೂಡ ಕಾಡ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಮಸೂದ್ ಅವರಿಂದ ಪಡೆಯೋಣ. ಮಸೂದ್, ನಾನು ಆಗಲೇ ಹೇಳ್ತಾ ಇದ್ದೆ ಕಾಲ ಹೆಂಗೆ ಬದಲಾಗುತ್ತೆ ಅಂತ. ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿ ಸೇರೋದಕ್ಕೆ ಜನಾರ್ದನ್ ರೆಡ್ಡಿ ಹರಸಾಹಸ ಪಟ್ಟರು, ಪಕ್ಷ ಅವ್ರನ್ನ ಸೇರಿಸ್ಕೊಳ್ಳಿಲ್ಲ. ಈಗ ನಿಮ್ಮ ಪಕ್ಷವನ್ನೇ ನಮಗೆ ವಿಲೀನ ಮಾಡಿ ಅಂತ ಬಿಜೆಪಿ ಕೇಳ್ಕೊಂಡ್ರು, ಅದನ್ನು ತಿರಸ್ಕರಿಸೋ ಹಂತಕ್ಕೆ ಜನಾರ್ದನ್ ರೆಡ್ಡಿ ಬಂದಿದ್ದಾರೆ. ಏನಾಗಬಹುದು ಮುಂದೆ ಅಂತ?
ಅರವಿಂದ್, ಬಿಜೆಪಿಯಲ್ಲೇ ಒಂದು ರೀತಿಯಲ್ಲಿ ರಾಜಕೀಯ ಬದುಕು ಕಂಡುಕೊಂಡಿದ್ದ ರೆಡ್ಡಿಯವರು ಈಗ ಪ್ರತ್ಯೇಕ ಪಕ್ಷವನ್ನು ಕಟ್ಕೊಂಡಿದ್ದಾರೆ KRPP ಅಂತ. ಅದರಲ್ಲೇ ಮುಂದಿನ ಭವಿಷ್ಯವನ್ನು ಕೂಡ ಕಂಡುಕೊಳ್ಳೋದಕ್ಕೆ ಹೋಗ್ತಾ ಇದ್ದಾರೆ. ಈ ಹಂತದಲ್ಲಿ ಲೋಕಸಭೆ ಚುನಾವಣೆ ಬಂದ ಹಿನ್ನೆಲೆಯಲ್ಲಿ ಲೋಕಸಭೆ ಚುನಾವಣೆಯ ಒಂದು ನೆರವು ಕೂಡ, ಲೋಕಸಭೆ ಚುನಾವಣೆಯಲ್ಲಿ ರೆಡ್ಡಿಯವರ ನೆರವು ಬಿಜೆಪಿಗೆ ಅನಿವಾರ್ಯ ಇದೆ ಒಂದು 3-4 ಕ್ಷೇತ್ರಗಳಲ್ಲಿ. ಹಾಗಾಗಿ ಪಕ್ಷ ವಿಲೀನ ಮಾಡಿ ಅನ್ನುವಂತಹ ಒಂದು ಸಂದೇಶ ಬಿಜೆಪಿ ಹೈಕಮಾಂಡ್ನಿಂದ ಹೋಗಿತ್ತು. ಇತ್ತೀಚೆಗೆ ಒಂದು 2 ವಾರಗಳ ಹಿಂದೆ ಅದ್ರ ಬಗ್ಗೆ ತಮ್ಮ ಪದಾಧಿಕಾರಿಗಳ ಜೊತೆ ಚರ್ಚೆ ಮಾಡಿದಂತಹ ರೆಡ್ಡಿಯವರು ಪದಾಧಿಕಾರಿಗಳ ಅಭಿಪ್ರಾಯವನ್ನು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಪಕ್ಷವನ್ನೇ ಮುನ್ನಡೆಸೋಣ, ಬೇಕಿದ್ರೆ ವಿಲೀನ ಬೇಡ, ಮೈತ್ರಿ ಮಾಡ್ಕೊಳ್ಳೋಣ ಈ ಒಂದು ಲೋಕಸಭೆ ಚುನಾವಣೆಯಲ್ಲಿ ಅನ್ನುವಂಥ ಅಭಿಪ್ರಾಯವನ್ನು ಪದಾಧಿಕಾರಿಗಳು ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲೇ ರೆಡ್ಡಿ ಅವರು ನಿನ್ನೆ ಮಾಧ್ಯಮದವರ ಜೊತೆನೂ ಕೂಡ ಮಾತನಾಡಿದ್ರು. ಸ್ಪಷ್ಟವಾಗಿ ಹೇಳಿದ್ದಾರೆ, ಬಿಜೆಪಿ ಜೊತೆ ಯಾವುದೇ ವಿಲೀನ ಇಲ್ಲ, ಮೈತ್ರಿ ಬೇಕಾದ್ರೆ ಮಾಡ್ಕೊಳ್ತೇವೆ ಅಂತ. ಆದರೆ ಮೈತ್ರಿ ಮಾಡ್ಕೊಳ್ಳೋದಕ್ಕೆ ಬಿಜೆಪಿ ಹೈಕಮಾಂಡ್ ಮುಂದಾಗುತ್ತಾ ಇಲ್ವಾ ಅನ್ನೋದನ್ನ ಕಾದ್ ನೋಡಬೇಕು. ಈಗ ಬಿಜೆಪಿ ಹೈಕಮಾಂಡ್ ಅವರ ವಿಲೀನ ಆಫರನ್ನ ತಿರಸ್ಕರಿಸಿದ್ದಾರೆ, ಮೈತ್ರಿಗೆ ಮುಂದಾಗ್ತಾರಾ ಅಂತ. ಒಂದು ಕಡೆ JDS ಜೊತೆ ಬಿಜೆಪಿ ಮೈತ್ರಿ ಮಾಡ್ಕೊಳ್ತಾ ಇದೆ, ಮಾಡ್ಕೊಂಡಿದೆ, ಇನ್ನೊಂದು ಕಡೆ ಈಗ KRPP ಜೊತೆ ಮೈತ್ರಿ ಮಾಡ್ಕೊಳ್ಳುತ್ತಾ ಅಂತ. ಆದರೆ ಬಳ್ಳಾರಿ, ಕೊಪ್ಪಳ, ರಾಯಚೂರು ಈ ಭಾಗಗಳಲ್ಲಿ ರೆಡ್ಡಿಯವರ ಸಹಕಾರ ಅಗತ್ಯ ಇದೆ ಬಿಜೆಪಿಗೆ, ಅಲ್ಲಿ ತಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಳ್ಳುವ ಸಲುವಾಗಿ. ಆ ಹಿನ್ನೆಲೆಯಲ್ಲೇ ಮೈತ್ರಿಗೂ ಕೂಡ ಬಿಜೆಪಿ ಮುಂದಾಗುತ್ತಾ ಅಂತ ಕಾದು ನೋಡಬೇಕಾಗಿದೆ. ಈ ಸಂಬಂಧಪಟ್ಟಂತೆ ಮುಂದಿನ ಹಂತದಲ್ಲಿ ಮಾತುಕತೆ, ಮುಂದಿನ ವಾರದಲ್ಲಿ ದೆಹಲಿಗೆ ಹೈಕಮಾಂಡಿಂದ ಬುಲಾವ್ ಕೂಡ ಇರುವ ಸಾಧ್ಯತೆ ಇದೆ. ಆ ಹಂತದಲ್ಲಿ ಏನಾದರೂ ಮಾತುಕತೆಯಾಗಿ ಫೈನಲ್ ಆಗುತ್ತಾ ಅಂತ ಕಾದು ನೋಡಬೇಕು. ಬಹುತೇಕ ಬಿಜೆಪಿ ಪರ ಮನಸ್ಥಿತಿನೇ ರೆಡ್ಡಿ ಅವರಿಗಿದೆ, ಮೈತ್ರಿಗೆ ಒಪ್ಕೊಳ್ತಾರಾ ಅನ್ನುವಂಥದ್ದನ್ನು ಕಾದು ನೋಡಬೇಕು. ಹೈಕಮಾಂಡ್ನವರ ತೀರ್ಮಾನ ಏನಿರುತ್ತೆ ಅಂತಲೂ ಕೂಡ ಕುತೂಹಲ ಮೂಡಿಸಿದೆ ಅರವಿಂದ್.
ಸೊ ಈಗ ಜನಾರ್ಧನ ರೆಡ್ಡಿ ವಿಚಾರದಲ್ಲಿ ಹೈಕಮಾಂಡ್ ಏನು ತೀರ್ಮಾನ ತಗೊಳುತ್ತೆ, ಅವ್ರು ತಗೊಳ್ಳೋ ತೀರ್ಮಾನ, ಜನಾರ್ಧನ ರೆಡ್ಡಿ ತಗೊಳ್ಳೋ ತೀರ್ಮಾನ ಎರಡೂ ಕೂಡ ಒಪ್ಪಿಗೆ ಆಗಬೇಕು. ಆಗ ಏನಾದರೂ ಸ್ವಲ್ಪ ಬಿಜೆಪಿಗೆ ಆ ಭಾಗದಲ್ಲಿ, ಅಂದರೆ ಪರ್ಟಿಕ್ಯುಲರ್ಲಿ ಕೊಪ್ಪಳ, ಬಳ್ಳಾರಿ, ರಾಯಚೂರಿನಲ್ಲಿ ಬಲ ಸಿಗಬಹುದು.